ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ದಿನಾಂಕ 17/10/2025ರಂದು ಅಖಂಡ ಬಳ್ಳಾರಿ ಜಿಲ್ಲೆಯ ಮಾನ್ಯ ಸಂಸದರಾದ ಶ್ರೀ ಇ ತುಕಾರಾಂ ಅವರು ಅಧ್ಯಕ್ಷರು, ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಮೇಲ್ವಿಚಾರಣಾ ಸಮಿತಿ ಇವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿಯವರು ಮಾತನಾಡುತ್ತಾ, ಮೊದಲ ಬಾರಿಗೆ ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯುತ್ತಿರುವಂತದ್ದು ಖುಷಿ ತಂದಿದೆ ಎಂದು ಹೇಳಿದರು. ಹೀಗಾಗಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದರು. ನಮ್ಮಲ್ಲಿ ಸಭೆ ಆದರೆ ಸಾಲದು, ಸಮಾಜಪರ ಕಳಕಳಿ ಇಟ್ಟುಕೊಂಡು ಕೆಲಸ ಮಾಡಬೇಕೆಂದರು. ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ತರುವ ನಿಟ್ಟಿನಲ್ಲಿ ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ವಿವಿಧ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಹಾಗೂ ಆಂಬ್ಯುಲೆನ್ಸ್ಗಳಿಗೆ ಸಂಬಂಧಿಸಿದಂತೆ ಖಾಲಿ ಇರುವ ಉದ್ಯೋಗಗಳನ್ನು ಸರ್ಕಾರದ ಮಟ್ಟದಲ್ಲಿ ಕೂಡಲೇ ತುಂಬಬೇಕಾಗಿದೆ ಎಂದು ಹೇಳಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸಂಬಂಧಿಸಿದಂತೆ ಆಲೂರು, ಹೊಸಹಳ್ಳಿ ಮತ್ತು ಇಮಡಾಪುರ ಭಾಗದಲ್ಲಿ ಮೇಲು ಸೇತುವೆ, ಒಳಚರಂಡಿ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿ ಸರಿಪಡಿಸಲು ಸೂಚಿಸಿದರೂ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೆದಿಲ್ಲ. ನೆಪಕ್ಕೆ ಮಾತ್ರ ಪ್ರಗತಿಪರ ಪರಿಶೀಲನಾ ಸಭೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಕಾಣಿಸಿಕೊಳ್ಳಲಾಗುತ್ತದೆ. ದೂರವಾಣಿ ಮೂಲಕ ಸಂಪರ್ಕಿಸಿದರೂ ಸಂಪರ್ಕಕ್ಕೂ ಸಿಗುವುದಿಲ್ಲ ಎಂದರು. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಯಾವುದೇ ರೀತಿಯಲ್ಲಿ ಉಪಯೋಗಕ್ಕೆ ಬರದ ರೀತಿಯಲ್ಲಿ ಕೆಲಸ ಮಾಡಲಾಗುತ್ತದೆ ಎಂದು ಹೇಳಿದರು. ನಮ್ಮ ಕ್ಷೇತ್ರದಲ್ಲಿ ಕೆಲವು ಕಡೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬೆರಳೆಣಿಕೆಯಷ್ಟು ಮನೆಗಳು ಬಂದಿದ್ದು, ಅವುಗಳ ಅನುದಾನ ಸರಿಯಾದ ರೀತಿಯಲ್ಲಿ ಬಿಡುಗಡೆಯಾಗಿಲ್ಲ. ಎಲ್ಲೆಡೆಯೂ ಅದರ ಅನುದಾನಕ್ಕೆ ತಡೆಯೊಡ್ಡಿರುವ ಸಮಸ್ಯೆಗಳು ಜನರಿಂದ ಕೇಳಿಬರುತ್ತಿವೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಬಡವರಿಗೆ ನ್ಯಾಯಯುತವಾಗಿ ಮನೆಗಳನ್ನು ಹಂಚುವ ಕೆಲಸವನ್ನ ಮಾಡಬೇಕಾಗಿದೆ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಹಳ್ಳಿಗಳಲ್ಲಿ ಶೌಚಾಲಯಗಳನ್ನು ಒದಗಿಸಿಕೊಡುವ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ನಮ್ಮಲ್ಲಿ ಸ್ಮಶಾನಗಳ ಅಭಿವೃದ್ಧಿ ಕುರಿತು ಚಿಂತನೆ ಮಾಡಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಹಾಗೂ ಅಕ್ರಮ ಮದ್ಯ ಕುರಿತು ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಫಲಾನುಭವಿಗಳಿಗೆ ಸರ್ಕಾರದಿಂದ ಪಡೆದ ಸೌಲಭ್ಯಗಳ ಚೆಕ್ ವಿತರಣೆ ಮಾಡಿದರು. ಅಖಂಡ ಬಳ್ಳಾರಿ ಜಿಲ್ಲೆಯ ಮಾನ್ಯ ಸಂಸದರಾದ ಇ ತುಕಾರಾಂ, ದಾವಣಗೆರೆ ಜಿಲ್ಲೆಯ ಮಾನ್ಯ ಸಂಸದರಾದ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್, Vijayanagar ಜಿಲ್ಲಾ ಅಧಿಕಾರಿಗಳಾದ ಮಾನ್ಯ ಶ್ರೀಮತಿ ಕವಿತಾ ಮನ್ನಿಕೇರಿ, Vijayanagar ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀಮತಿ ಎಸ್ ಜಾಹ್ನವಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಾನ್ಯ ನಾಂಗ್ ಜೈ ಮೊಹಮ್ಮದ್ ಅಲಿ ಅಕ್ರಮ್ ಶಾ, Vijayanagar ಜಿಲ್ಲೆ ಮತ್ತು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಷ್ಟು ಜನ ನೀವು ಇನ್ಶೂರ್ ಮಾಡಿದ್ದೀರಾ ಅಂತ, ಇನ್ಶೂರೆನ್ಸ್ ಕವರೇಜ್ ಎಷ್ಟಾಗಿದೆ? ಏನಾದರೂ ಟಾರ್ಗೆಟ್ ಗೌರ್ಮೆಂಟಿಂದ ನಿಮಗೆ ಹೊರಡಿಸಿದಾರ ಅಂತ ನಿಮ್ಮ ಟಾರ್ಗೆಟ್ ಡಿಕ್ಲೇರ್ ಮಾಡಿ, ನೀವು ಎಷ್ಟು ಮಟ್ಟಿಗೆ ನಮ್ಮ ಇಡೀ ಹರಪನಹಳ್ಳಿ ಕ್ಷೇತ್ರದಲ್ಲಿ ಇನ್ಶೂರೆನ್ಸ್ ಕವರ್ ಮಾಡಿದ್ದೀರಾ ಪ್ರಾಣಿಗಳಿಗೆ?
ಮೇಡಮ್, ನಮಗೆ 234 ದನಗಳಿಗೆ ಕೊಟ್ಟಿದ್ರು ಮೇಡಮ್ ಟಾರ್ಗೆಟ್. 234 NLM ಸ್ಕೀಮಲ್ಲಿ 234 ದನಗಳಿಗೆ ಕೊಟ್ಟಿದ್ರು. ಅದನ್ನೆಲ್ಲ ಪೂರ್ತಿ ಕವರ್ ಮಾಡಿದ್ವಿ ಮೇಡಮ್.
ನೋಡಿ, ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಸಂಸದರಿಗೂ ಮತ್ತು ಶಾಸಕರಿಗೆ ನಮ್ಗೆ ಪತ್ರ ಮಾಡಿಕೊಟ್ಟಿದ್ದೆ.
ಬರೀತೀನಿ ಸರ್.
ಹಾ?
ಬರ್ಕೊಡ್ತೀನಿ ಸರ್.
ಪತ್ರ ಮಾಡ್ಕೊಡಿ. ಮೀನುಗಾರಿಕೆ ಇಲಾಖೆ ಜಿಲ್ಲೆಗೆ ಎಷ್ಟು ಕೆರೆಗೆ ಮೀನುಗಾರಿಕೆ ಮಾಡಲಿಕ್ಕೆ ಬಂದಿದೆ?
ಸರ್, ಈಗ ನಾವು ಕೊಡಬೇಕಂತಂದು ಹೇಳಿ ಅದು ನೆಕ್ಸ್ಟ್ ಪ್ರೊಸೆಸಲ್ಲಿ ಇದೆ ಸರ್. ಮೀಟಿಂಗ್ ಮಾಡಿ ಅದು ಫೈನಲೈಸ್ ಮಾಡ್ತೀವಿ ಸರ್.
ಇದು ಡಿಟೇಲ್ ರಿಪೋರ್ಟ್, ಎಷ್ಟು ಕೆರೆಗಳಿದಾವೆ, ಏನಿದೆ?
ಮಾಡಿದ್ರಿ, ರಿಪೋರ್ಟ್ ಸಬ್ಮಿಟ್ ಮಾಡಿದ್ವಿ, awaiting DPR sanction from minister ಅಂತಂದರು. ಮೊನ್ನೆ ಸಂಸದರು ಕೂಡ ಸಚಿವರನ್ನು ಭೇಟಿ ಮಾಡಿದ್ರು, ಅದು ಅಪ್ರೂವಲ್ ಮಾಡ್ತೀವಂದರು. ಇಷ್ಟುವರೆಗೂ ಅದ್ರದ್ದು ಏನು ವರ್ಕು ಗೊತ್ತಿಲ್ಲ.
ಗಳಿಗೂ ಸ್ವಂತ ಕಟ್ಟಡ ಇದೆ ಸರ್, ನಿವೇಶನ ಸಿಕ್ಕಿದೆ. ಮತ್ತೆ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ, ಸ್ಕೀಮ್ಗಳಲ್ಲಿ ಪ್ರಪೋಸ್ ಮಾಡಿದ್ದೇವೆ ಸರ್.
ಲಕ್ಷದ್ದು BMM factory ಮುಂದ್ಗಡೆ ಮತ್ತು ಆಲೂರು ಕ್ರಾಸ್ ಅಲ್ಲಿ ಫ್ಲೈಓವರ್ ಆಗಬೇಕು ಅಂತಿದೆ. Another three projects I given letter to the Nitin Gadkari sir, they are approving, already estimated also submitted. ಅದನ್ನ ಯಾರು ಕ್ಲಾಸಿಕಲ್ ಅಲ್ಲ, ಅದು ಕ್ಲಾಸಿಕ್ ಶೇಂಗಾದೆಲ್ಲ ಆಗ್ತಾ ಇದೆ ಗ್ರಾನೈಟ್. ಎಷ್ಟು ಟೋಟಲ್?
ವರದಿ ವೀರೇಶ್ ಹೆಚ್ ನಾಗಲಾಪುರ, Vijayanagar.